ನಮಸ್ಕಾರ ಸನ್ಮಿತ್ರರೇ, ಕವಿಸ್ವರ ಯೂಟ್ಯೂಬ್ ಚಾನಲ್ಗೆ ತಮಗೊಂದು ತನ್ಮಯದ ಆಹ್ವಾನ. ಇಡೀ ಜಗತ್ತೇ ಪ್ಯಾರಿಸ್ಸಿನೆಡೆಗೆ ಮುಖ ಮಾಡಿ ನಿಂತಿದೆ. ವಿಶ್ವದ ಅತಿದೊಡ್ಡ ಆಟದ ಹಬ್ಬ 2024ರ ಪಾರಂಪರಿಕ 33ನೇ ಒಲಿಂಪಿಕ್ಸ್ ಕ್ರೀಡೆ ಪ್ಯಾರಿಸ್ಸಿನಲ್ಲಿ ನಡೆಯುತ್ತಲಿದೆ. ಕ್ರಿಕೆಟಿನ ಹೊರತಾಗಿಯೂ ಅದಮ್ಯ ಆಟೋತ್ಸವದ ಅಭಿಮಾನ ಇಲ್ಲಿ ಕಾಣಲಿದೆ. ಅಪ್ಪಟ ದೇಶಪ್ರೇಮ ಪ್ರಜ್ವಲಿಸಲಿದೆ. ಅಂತಹ ಐತಿಹಾಸಿಕ ಒಲಿಂಪಿಕ್ಸ್ ಕ್ರೀಡೆಗಳಲ್ಲಿ ಭಾರತದ ಭಾಗವಹಿಸುವಿಕೆಯ ಭವ್ಯತೆಯಲ್ಲಿ ನಾವು ಭಾಗಿಯಾಗೋಣ ಬನ್ನಿ. ಇನ್ನು 2 ವಾರಗಳ ಕಾಲ ನಡೆಯುವ ಪ್ರಾಪಂಚಿಕ ಕ್ರೀಡಾ ಜಾತ್ರೆಯ ಪ್ರಮುಖಾಂಶಗಳನ್ನು ನಿಮ್ಮೆದುರಿಗೆ ಕೆಲವೇ ಕೆಲವು ನಿಮಿಷಗಳಲ್ಲಿ ವಿಶದಪಡಿಸುವ ವಿಶೇಷ ವಿಡಿಯೋಗಳನ್ನು ಕವಿಸ್ವರ ನಿಮಗಾಗಿ ತರಲಿದೆ. ಕನ್ನಡ ಯೂಟ್ಯೂಬ್ ತಾಣಗಳ ಚರಿತ್ರೆಯಲ್ಲಿ ಚಕಿತ ಮೈಲುಗಲ್ಲೊಂದು ಕವಿಸ್ವರ ವಾಹಿನಿಯಲ್ಲಿ ತೆರೆದುಕೊಳ್ಳಲಿದೆ. ಪ್ರತಿದಿನ ಪ್ಯಾರಿಸ್ಸಿನಲ್ಲಿ ಭಾರತದ ಭವ್ಯತೆಯನ್ನು ಬಿತ್ತರಿಸುವ, ಅಂದರೆ ಹಿಂದಿನ ದಿನ ನಡೆದ ಭಾರತದ ಆಟಗಳ ಸಂಕ್ಷಿಪ್ತ ವಿವರಣೆ, ಪದಕ ಗಳಿಕೆ, ಗೆಲುವು ಸೋಲಿನ ವಿವರದೊಂದಿಗೆ ಅಂದು ನಡೆಯುವ ಭಾರತದ ಪಂದ್ಯಗಳ ಕಿರುಮುನ್ನೋಟದ ಮಾಹಿತಿಯನ್ನು ನಿಮ್ಮೆದುರಿಗೆ ತಂದು ನಿಲ್ಲಿಸುತ್ತೇವೆ. ಹಾಗಾಗಿ ಇನ್ನೆರಡು ವಾರ ಪ್ರತಿದಿನ ಬೆಳಿಗ್ಗೆ 2ರಿಂದ 3 ನಿಮಿಷ ನಮಗಾಗಿ ಮೀಸಲಿಡಿ. ಒಲಿಂಪಿಕ್ಸ್ ಕ್ರೀಡೋತ್ಸವದ ಸಾಂದರ್ಭಿಕ ಸ್ಪಂದನೆಗೆ ಸಾಕ್ಷಿಯಾಗಿ. ನಿನ್ನೆ ಅಂದರೆ 28/7/2024ರ ಭಾನುವಾರ ಭಾರತ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಎರಡನೇ ದಿವಸ ಮೊತ್ತ ಮೊದಲ ಪದಕ ಗಳಿಕೆಗೆ ಸಾಕ್ಷಿಯಾಯಿತು. ಮಹಿಳಾ 10 ಮೀಟರ್ ಏರ್ ಪಿಸ್ತೂಲ್ ಫೈನಲ್ ಸ್ಪರ್ಧೆಯಲ್ಲಿ ಮನು ಭಾಕರ್ ಎಂಬ ಶೂಟರ್ ಯುವತಿ ಕಂಚಿನ ಪದಕದೊಂದಿಗೆ ಇಡೀ ಭಾರತೀಯರ ಮನಸ್ಸನ್ನು ಗೆದ್ದಳು. ಹಾಗೆಯೇ ಒಲಿಂಪಿಕ್ಸ್ ಶೂಟಿಂಗ್ನಲ್ಲಿ ಪದಕ ಪಡೆದ ಮೊದಲ ಭಾರತೀಯ ಮಹಿಳೆ ಎಂಬ ಇತಿಹಾಸ ಬರೆದಳು. ಹಿಂದಿನೆರಡು ಒಲಿಂಪಿಕ್ಸ್ನಲ್ಲೂ 2016ರಲ್ಲಿ ಸಾಕ್ಷಿ ಮಲ್ಲಿಕ್, 2020ರಲ್ಲಿ ಮೀರಾಬಾಯಿ ಚಾನು ಸಹ ಕಂಚಿನ ಪದಕದ ಮೂಲಕ ದೇಶಕ್ಕೆ ಮೊದಲ ಪದಕ ತಂದುಕೊಟ್ಟ ಹೆಣ್ಣು ಮಕ್ಕಳು. ಹಾಗಾಗಿ ಹಲವಾರು ಭಾರತೀಯ ಹೆಣ್ಣು ಮಕ್ಕಳಿಗೆ ಸ್ಫೂರ್ತಿಯಾದ ಸಂಭ್ರಮದ ಸಮಯವಿದು. ನಂತರ ಮಹಿಳೆಯರ ಸಿಂಗಲ್ಸ್ ಬ್ಯಾಡ್ಮಿಂಟನ್ನಲ್ಲಿ PV Sindhu ಮತ್ತು ಪುರುಷರ ಬ್ಯಾಡ್ಮಿಂಟನ್ ಸಿಂಗಲ್ಸ್ನಲ್ಲಿ ಪ್ರಣಯ್ HS ತಮ್ಮ ಮೊದಲ ಪಂದ್ಯ ಗೆದ್ದುಕೊಂಡರು. ಮಹಿಳೆಯರ ಟೇಬಲ್ ಟೆನ್ನಿಸ್ ಸಿಂಗಲ್ಸ್ ಪಂದ್ಯದಲ್ಲಿ ಮಣಿಕಾ ಬಾತ್ರಾ ಹಾಗೂ ಶ್ರೀಜಾ ಅಕುಲ ಸಹ ತಮ್ಮ ಮೊದಲ ಪಂದ್ಯ ಗೆದ್ದು ಬೀಗಿದರು. ಭಾರತೀಯ ಮಹಿಳಾ ಬಾಕ್ಸರ್ ನಿಖತ್ ಜರೀನ್ ಮಹಿಳಾ 50 ಕೆಜಿ ಬಾಕ್ಸಿಂಗ್ನಲ್ಲಿ ಮೊದಲ ಪಂದ್ಯ ಗೆದ್ದು ಪ್ರೀ ಕ್ವಾರ್ಟರ್ಸ್ಗೆ ಮುನ್ನಡೆದರು. ಆದರೆ ಟೇಬಲ್ ಟೆನ್ನಿಸ್ ಪುರುಷರ ಸಿಂಗಲ್ಸ್ ಸ್ಪರ್ಧೆಯಲ್ಲಿ ಭಾರತದ ಭರವಸೆ ಅಚಿಂತ ಶರತ್ ಕಮಲ್ ತಮ್ಮ ಮೊದಲ ಪಂದ್ಯವನ್ನೇ ಹೋರಾಟದ ನಡುವೆ ಕೈಚೆಲ್ಲಿದ್ದಾರೆ. ಆದರೆ ಟೇಬಲ್ ಟೆನ್ನಿಸ್ ಸಿಂಗಲ್ಸ್ನಲ್ಲಿ ಹರ್ಮಿತ್ ದೇಸಾಯಿ ಮೊದಲ ಪಂದ್ಯ ಗೆದ್ದಿದ್ದಾರೆ. ಹಾಗೆ ಟೆನ್ನಿಸ್ ಪುರುಷರ ಸಿಂಗಲ್ಸ್ನಲ್ಲಿ ಸುಮಿತ್ ನಾಗಾಲ್ ಕೂಡ ಆತಿಥೇಯ ಟೆನ್ನಿಸ್ ಪಟುಗೆ ಶರಣಾಗಿದ್ದಾರೆ. ಮತ್ತೊಂದು ಮಹತ್ವದ ಪಂದ್ಯದಲ್ಲಿ ಮಹಿಳಾ ಬಿಲ್ವಿದ್ಯೆಯ ಭಾರತ ತಂಡ ಕ್ವಾರ್ಟರ್ ಫೈನಲ್ಗೆ ಲಗ್ಗೆ ಇಟ್ಟರೂ ನೆದರ್ಲ್ಯಾಂಡ್ ವಿರುದ್ಧ ಕ್ವಾರ್ಟರ್ಸ್ನಲ್ಲಿ ಸೋತು ಹೊರಬಿದ್ದಿದ್ದಾರೆ. ಶೂಟಿಂಗ್ನಲ್ಲಿ, ಅಂದರೆ ಶೂಟಿಂಗ್ನ 10 metre air rifle men's ಫೈನಲ್ಗೆ ಅರ್ಜುನ್ ಬಬುಟಾ ಲಗ್ಗೆ ಇಟ್ಟಿದ್ದಾರೆ. ಹಾಗೆಯೇ ಅದೇ ವಿಭಾಗದ ವುಮೆನ್ಸ್ ಫೈನಲ್ಗೆ ರಮಿತಾ ಜಿಂದಾಲ್ ಜಿಗಿದಿದ್ದಾರೆ. ಹಾಗೆಯೇ ಇವತ್ತಿನ, ಅಂದರೆ 29/7/2024ರ ಸೋಮವಾರ ಯಾವ ಯಾವ ಪ್ರಮುಖ ಸ್ಪರ್ಧೆಗಳಲ್ಲಿ ಭಾರತದ ಕ್ರೀಡಾಳುಗಳು ಸೆಣಸಲಿದ್ದಾರೆ ಮತ್ತು ಮರೆಯಲೇ ನೋಡಬೇಕಾದ ಪಂದ್ಯಗಳ್ಯಾವುವು ಎಂಬ ಬಗ್ಗೆ ಗಮನಹರಿಸೋಣ ಬನ್ನಿ. ಇವತ್ತು ಮಧ್ಯಾಹ್ನ 1 ಗಂಟೆಗೆ ಭಾರತದ ಇವತ್ತಿನ ಪದಕದ ಭರವಸೆಯಾಗಿ shooting 10 metre air rifle women's ಫೈನಲ್ನಲ್ಲಿ ರಮಿತಾ ಜಿಂದಾಲ್ ಸೆಣಸಲಿದ್ದಾರೆ. ಹಾಗೆಯೇ ಅದೇ ವಿಭಾಗದ ಮೆನ್ಸ್ ಫೈನಲ್ನಲ್ಲಿ ಅರ್ಜುನ್ ಬಬುತಾ ಪದಕಕ್ಕಾಗಿ ಸೆಣಸಲಿದ್ದಾರೆ. ನಂತರ ಇಂದು ಮಧ್ಯಾಹ್ನ 12 ಗಂಟೆಗೆ ಭಾರತದ ಕಿಲಾಡಿ ಜೋಡಿ ಶೆಟ್ಟಿ ರೆಡ್ಡಿ ಮೊದಲ ಪಂದ್ಯ ಗೆದ್ದು ಬ್ಯಾಡ್ಮಿಂಟನ್ ಪುರುಷರ ಡಬಲ್ಸ್ ಎರಡನೇ ಪಂದ್ಯವಾಡಲಿದ್ದಾರೆ. ಹಾಗೆಯೇ ಮೆನ್ಸ್ ಸಿಂಗಲ್ಸ್ನಲ್ಲಿ ಲಕ್ಷ್ಯ ಸೇನ್ ಎರಡನೇ ಪಂದ್ಯವಾಡಲಿದ್ದಾರೆ. ಅವರ ಆಟ ನೋಡೋದೇ ಚಂದ, ತಪ್ಪಿಸ್ಕೋಬೇಡಿ. 12:50ಕ್ಕೆ ಕನ್ನಡತಿ ಅಶ್ವಿನಿ ಪೊನ್ನಪ್ಪ ಮತ್ತು ತನಿಷಾ ಕ್ರಾಸ್ಟೋ ಬ್ಯಾಡ್ಮಿಂಟನ್ ವುಮೆನ್ಸ್ ಡಬಲ್ಸ್ ಎರಡನೇ ಪಂದ್ಯವಾಡಲಿದ್ದಾರೆ. 12:45ಗೆ 10 metre air pistol shooting mixed ಡಬಲ್ಸ್ನ team ಇವೆಂಟ್ಸ್ನಲ್ಲಿ ಭಾರತ ಸೆಣಸಾಟ ನಡೆಯಲಿದೆ. ಶೂಟಿಂಗ್ನಲ್ಲೇ 1 ಗಂಟೆಗೆ ಟ್ರ್ಯಾಪ್ ಮೆನ್ಸ್ ಕ್ವಾಲಿಫಿಕೇಷನ್ ಪಂದ್ಯದಲ್ಲಿ ಪೃಥ್ವಿರಾಜ್ ಸೆಣಸಲಿದ್ದಾರೆ. ಭಾರತದ ರಾಷ್ಟ್ರೀಯ ಕ್ರೀಡೆ ಹಾಕಿಯ ಎರಡನೇ ಪಂದ್ಯ ಅರ್ಜೆಂಟೀನಾ ಜೊತೆ 4:15ಗೆ ನಡೆಯಲಿದೆ. ನಂತರ ಸಂಜೆ 6:30ಕ್ಕೆ ಬಿಲ್ವಿದ್ಯೆಯಲ್ಲಿ ಪುರುಷರ ಟೀಮ್ ಕ್ವಾರ್ಟರ್ ಫೈನಲ್ ಸ್ಪರ್ಧಿಸಲಿದೆ. ಟೇಬಲ್ ಟೆನ್ನಿಸ್ನಲ್ಲಿ ಶ್ರೀಜಾ ಕೂಡ ವುಮೆನ್ ಸಿಂಗಲ್ಸ್ ಸ್ಪರ್ಧೆಯಲ್ಲಿ ಎರಡನೇ ಪಂದ್ಯವಾಡಲಿದ್ದಾರೆ. ಇವನ್ನೆಲ್ಲ ನೋಡಲು ಮರೆಯದಿರಿ. ಹಾರೈಸಿ ಹಾಗೂ ಪ್ರಾರ್ಥಿಸಿ. ಮತ್ತೆ ನಾಳೆ ಬೆಳಗ್ಗೆ 3 ನಿಮಿಷ ಪ್ಯಾರಿಸ್ಸಿನಲ್ಲಿ ಭಾರತದ ಭವ್ಯತೆಯನ್ನು ಹೊತ್ತು ತರಲಿದ್ದೇನೆ, ನಿರೀಕ್ಷಿಸಿ. ಕ್ರೀಡಾ ಸ್ಫೂರ್ತಿಯೊಂದಿಗೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಚಂದದ ಚಾನಲ್ಗೆ ಚಂದಾದಾರರಾಗಿ.